ಅದು ದಡ್ದಿಲ್ಲ ರೈತರದಿಂದ ಉದ್ಧಾರ ಆಗ್ತಾರ. ನಮಗೆ ಎಲೆಕ್ಷನ್ ಹಾಕೋ, ನಿಮಗೆ ಎಲೆಕ್ಷನ್ ಹಾಕೋ ಅಂತ ಬಂದ್ ಬಂದ್ ಬಂದು ಹೇಳ್ತಾರು. ನಂತರ ಏನ್ ಮಾಡ್ತಾರಪ್ಪ ಅಂದ್ರೆ, ನೀವೆಲ್ಲರೂ ಒಂದು ಒಂದು ಆ ಕಡೆ ಒಂದು ನಾಲ್ಕು ಮಂದಿ ಆಗ್ತಾರೆ, ಈ ಕಡೆ ಒಂದು ನಾಲ್ಕು ಮಂದಿ ಪಾರ್ಟಿ ಕಟ್ತಾರೆ. ನಿಮ್ ನಿಮ್ಮ ಒಳಗೆ ಜಗಳ ಹತ್ತೈತಿ, ನೀವು ನೀವು ಮಾತಾಡ್ತೀರಿ. ಅವ್ರೇನು ಸಿಗ್ತಾರೇನ? ಅವ್ರ ಯಾತಕ್ಕೂ ಸಿಗೋದಿಲ್ಲ. ಅದ್ರ ಸಂಬಂಧ ನೀವು ರೈತರು ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ನೀವು ಮಾತಾಡ್ತ ಬರ್ರಿ. ಯಾಕ ಇಲ್ಲಿ ಬಂದ ನೀವು ನೀವು ಬರೀ ಇಲ್ಲಿ, ನೀವು ಬರೀ ಇಲ್ಲಿ, ಈ ಕಡೆ ನಾಲ್ಕು ಮಂದಿ ಆಗ್ರಿ, ಈ ಕಡೆ ನಾಲ್ಕು ಮಂದಿ ಆಗ್ರಿರ್ತಾರೆ. ನಿಮ್ ನಿಮ್ಮ ಒಳಗೆ ಜಗಳ ಹಚ್ತಾರೆ. ನೀವು ಒಂದ್ ನಾಲ್ಕು ಮಾಪ್ ಕೊಡ್ರಂದ್ರ, ದಾರು ಕೊಡ್ರಂದ್ರ, ಏ ಅವ ದೊಡ್ಡವ್, ಇವ ದೊಡ್ಡವ್, ಇವ ಮಾಡ್ತಾ ಅವ ಮಾಡ್ತಾ ಅಂತೇಳಿ ನೀವು ಓಡಾಡ್ತೀರಿ ಕರೆ. ಯಾವಾಗಲೂ ರಾಜಕಾರಣದವ್ರ ನಿಮ್ಮಿಂದನ ದೊಡ್ಡವ್ರ, ನಮ್ಮಿಂದನ ನಾವು ಆರಿಸಿ ಬಂದಾಗನ ಅವ್ರಾಗ ಅವ್ರ ರೈತರದಿಂದ ಐತೆ ಎಲ್ಲ ಉದ್ಧಾರ ಆಗೋದಂದ್ರ. ಈಗ ಯಾಕಂದ್ರ ನೀವು ನೀವು ಜಗಳ ಬೇಡ, ನಮ್ಮ ಊರಾಗ ಜಗಳ ಆಡ್ಬೇಡ್ರಿ, ಎಲ್ಲಿ ಜಗಳ ಆಡ್ಬೇಡ್ರಿ. ಏನ್ ಉಚ್ಕೋಬೇಕು ಅವ್ರ ಕಡೆ, ಹೆಂಗ್ ಉಚ್ಕೋಬೇಕು ಹಂಗ್ ಉಚ್ಕೋರಿ. ನಿಮ್ಮ ಸಂಬಂಧ ಮಾತಾಡಕ್ ಬಂದೇನಪ್ಪ, ನಾ ಕೇಳ್ಬೇಕಂತ ಬಂದೇನ. ನಾನೇ ಕೇಳ್ದೆ ರೀ, ಯಾವ ಹೆಣ್ಮಕ್ಳಿಗೂ ಸಹ ಇಲ್ಲ, ಯಾವ ಗಂಡು ಮಕ್ಳಿಗೂ ಸಹ ಇಲ್ಲ. ಏನ್ ಬರ್ತೈತೆ ಬಂದ ನಾಲ್ಕು ಚೀಲ ಗೊಂಜಾಳ ಅದಂದ್ರ ಅದ್ರಾಗ ಎರಡು ಚೀಲ ಕಟ್ ಮಾಡಿರ್ತಾರ ಅವ್ರು. ನಿಮ್ಗೆ ಏನ್ ಸಿಗ್ತೈತೆ? ಒಟ್ಟ ಒಂದ್ ಸಾಲ, ಒಂದ್ ಸಾಲದಾಗ ನೀವೆಲ್ಲ ಬದುಕಬೇಕಾಗ್ತೈತಿ. ನಿಮ್ಮಿಂದನೇ ಉದ್ಧಾರ ಆಗ್ತಾರ. ಯಾರಿಂದ ನೀವು ಕೆಟ್ಟಾಗಕ್ ಹೋಗ್ಬೇಡ, ಒಂದ ಆಗ್ರಿ, ಒಗ್ಗಟ್ಟಾಗ್ರಿ.